ನಗರಸಭೆ ಸದಸ್ಯರ ಜೊತೆಗೆ ಬಿಜೆಪಿ ಮುಖಂಡರಾದ ಸಿಟಿ ರವಿ, ಜೆಡಿಎಸ್ ಮುಖಂಡರಾದ ಎಸ್ಎಲ್ ಭೋಜೇಗೌಡ ಅವರು ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಜಂಟಿ ಸಭೆ ನಡೆಸಿದರು.
ಇವತ್ತು ನಗರಸಭಾ ಸದಸ್ಯರ ಜೊತೆಗೆ ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷಗಳ ಸದಸ್ಯಗಳ ಜೊತೆ ನಾವು ಮೀಟಿಂಗ್ ಮಾಡಿದ್ದೇವೆ.
ಸಭೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನಗರಸಭೆ ಸದಸ್ಯರು ಭಾಗಿಯಾಗಿದ್ದು, ಯಾರು ನಗರಸಭೆ ಅಧ್ಯಕ್ಷರಾಗಬೇಕು ಮತ್ತು ಉಪಾಧ್ಯಕ್ಷರಾಗಬೇಕು ಹಾಗೂ ಬಿಜೆಪಿಗೆ ಎಷ್ಟು ವರ್ಷ ಅಧಿಕಾರ, ಜೆಡಿಎಸ್ಗೆ ಎಷ್ಟು ವರ್ಷ ಅಧಿಕಾರ ಹಂಚಿಕೆ ಎಂದು ಕೆಲ ಗಂಟೆಗಳ ಕಾಲ ಬಿಜೆಪಿ ಮುಖಂಡರಾದ ಸಿಟಿ ರವಿ ಮತ್ತು ಜೆಡಿಎಸ್ ಮುಖಂಡರಾದ ಎಸ್ಎಲ್ ಭೋಜೇಗೌಡ ಅವರೊಂದಿಗೆ ಚರ್ಚಿಸಲಾಯಿತು.
ನಮ್ಮೆಲ್ಲ ಸದಸ್ಯರು ನಗರಸಭೆಯಲ್ಲಿ ಮುಂದಿನ ಅವಧಿಯಲ್ಲಿ ಹಿಂದಿನ ತಪ್ಪುಗಳು ಮರುಕಳಿಸದಂತೆ ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂಥ ನಿರ್ಣಯಕ್ಕೆ ಬಂದು ಎಲ್ಲ ಸದಸ್ಯರುಗಳು ಕೂಡ ನಿರ್ಣಯಕ್ಕೆ ಬಂದಿದ್ದಾರೆ. ಉಳಿದು ನಿರ್ಣಯವನ್ನು ಯಾರು ಅಧ್ಯಕ್ಷರು ಅನ್ನೋದನ್ನು ಆಮೇಲೆ ನಾವೀಗಾಗಲೇ ಅವ್ರ ಜೊತೆ ಚರ್ಚೆ ನಡೆಸಿದ್ದೀವಿ. ತೀರ್ಮಾನವನ್ನು ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ತೀವಿ. ನಾಮಪತ್ರ ಸಲ್ಲಿಕೆಗೆ ಮುಂಚೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭ್ಯರ್ಥಿ ಘೋಷಣೆ ಮಾಡಿ ತೀರ್ಮಾನವನ್ನು ಮಾಡ್ತೇವೆ.
ಎನ್ಡಿಎ ಮೈತ್ರಿಕೂಟವನ್ನು ನಗರಸಭೆಗೂ ವಿಸ್ತರಿಸುವಂತೆ ಜೆಡಿಎಸ್ ಮತ್ತು ಬಿಜೆಪಿ ತೀರ್ಮಾನಿಸಿ 2 ಅವಧಿಗೆ ಬಿಜೆಪಿ, 1 ಅವಧಿಗೆ ಜೆಡಿಎಸ್ಗೆ ಅಧಿಕಾರ ನೀಡುವುದಾಗಿ ತೀರ್ಮಾನಿಸಲಾಗಿದೆ ಎಂದು ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಅವರು ತಿಳಿಸಿದರು.
ಎನ್ಡಿಎ ಮೈತ್ರಿಕೂಟವನ್ನು ನಮ್ಮ ನಗರಸಭೆಗೂ ಕೂಡ ವಿಸ್ತರಿಸುವಂಥ ತೀರ್ಮಾನ ಮಾಡಿದ್ದೇವೆ. ಆ ವಿಸ್ತರಿಸುವ ತೀರ್ಮಾನದ ಅನ್ವಯ ಮುಂಬರ್ತಕ್ಕಂಥ ನಗರಸಭೆ ಅವಧಿಯನ್ನು 3 ಅವಧಿಯಾಗಿ ವಿಂಗಡಿಸಿ 2 ಅವಧಿಗೆ ಬಿಜೆಪಿ, 1 ಅವಧಿಗೆ ಜೆಡಿಎಸ್ಗೆ ಬಿಟ್ಕೊಡೋದು ಅಂತಕ್ಕಂಥ ನಿರ್ಣಯ ಆಗಿದೆ.
ನಾಮಪತ್ರ ಸಲ್ಲಿಕೆಗಿಂತ ಮುಂಚೆ ಯಾರು ನಗರಸಭೆ ಅಧ್ಯಕ್ಷರಾಗಬೇಕು ಮತ್ತು ಉಪಾಧ್ಯಕ್ಷರಾಗಬೇಕು ಎಂದು ಅಭ್ಯರ್ಥಿಗಳನ್ನು ಘೋಷಣೆ ಮಾಡುತ್ತೇವೆ ಎಂದು ಹೇಳಿದರು.
ನಾಮಪತ್ರ ಸಲ್ಲಿಕೆಗೆ ಮುಂಚೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭ್ಯರ್ಥಿ ಘೋಷಣೆ ಮಾಡಿ ತೀರ್ಮಾನವನ್ನು ಮಾಡ್ತೇವೆ.
ಜೆಡಿಎಸ್ ಹಿರಿಯ ಮುಖಂಡರು, ವಿಧಾನ ಪರಿಷತ್ ಸದಸ್ಯರಾದ ಎಸ್ಎಲ್ ಭೋಜೇಗೌಡ ಅವರು ಮಾತನಾಡಿ, ಜೆಡಿಎಸ್ ಮತ್ತು ಬಿಜೆಪಿ ಹೊಂದಾಣಿಕೆ ನಗರಸಭೆಗೂ ವಿಸ್ತರಿಸುವಂತೆ ತೀರ್ಮಾನ ಮಾಡಿದ್ದೇವೆ. 2 ಅವಧಿಗೆ ಬಿಜೆಪಿ ಅಧ್ಯಕ್ಷರಾಗಿ, 1 ಅವಧಿಗೆ ಜೆಡಿಎಸ್ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಳ್ಳುವುದಾಗಿ ತೀರ್ಮಾನಿಸಲಾಗಿದ್ದು, ಸದಸ್ಯರು ಯಾವುದೇ ಗೊಂದಲಗಳನ್ನು ಮಾಡಿಕೊಳ್ಳದೆ ಪಕ್ಷ ಯಾರು ಅಧ್ಯಕ್ಷರಾಗಬೇಕು, ಉಪಾಧ್ಯಕ್ಷರಾಗಬೇಕು ಎಂದು ತೀರ್ಮಾನಿಸುತ್ತದೆ, ಅವರು ಅಧ್ಯಕ್ಷರಾಗುತ್ತಾರೆ ಎಂದು ಹೇಳಿದರು.
ಜೆಡಿಎಸ್ ಮತ್ತು ಭಾಜಪ ಪಕ್ಷದ ಹೊಂದಾಣಿಕೆ ರಾಜ್ಯ ಮಟ್ಟದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಡೆದ ಮುಗಿದೋದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ದು ನಗರಸಭೆ ಚುನಾವಣೆ. ಅದೇ ರೀತಿ ಅಲ್ಲಿ ಏನು ಹೊಂದಾಣಿಕೆ ನಡೆದಿದೆ, ಆ ಹೊಂದಾಣಿಕೆ ಅಬಾಧಿತ ಅಂಥೇಳಿ ತೋರ್ಸೋಕ್ಕೋಸ್ಕರನೇ ಇವತ್ತು ನಾವು ಜೆಡಿಎಸ್ ಮತ್ತು ಭಾಜಪ ಪಕ್ಷದ ಎಲ್ಲ ಕೌನ್ಸಿಲರ್ಗಳು ಇವತ್ತು ಸಭೆ ಸೇರಿದ್ದು, ಸಭೆಯಲ್ಲಿ ಒಮ್ಮತದ ತೀರ್ಮಾನ ಆಗಿದೆ. ಒಮ್ಮತದ ತೀರ್ಮಾನ ಏನು ಅಂತೇಳಿದರೆ, ಮಾನ್ಯ ಸಿಟಿ ರವಿಯವರು, ನಾನು ಮತ್ತು ಭಾಜಪ ಪಕ್ಷದ ಅಧ್ಯಕ್ಷರು 3 ಜನಕ್ಕೆ ಎಲ್ಲ ಕೌನ್ಸಿಲರ್ಗಳು ನೀವೇನು ತೀರ್ಮಾನ ಮಾಡ್ತೀರಿ ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿದ್ದೇವೆ ಅನ್ನೋದು ಒಮ್ಮತದ ಒಂದು ಲೈನ್ ರೆಸಲ್ಯೂಷನ್ ಈಗ ಮಾಡಿಕೊಟ್ಟಿದ್ದಾರೆ. ಅದೇ ಅದು ಆ ಪ್ರಕಾರವಾಗಿ ಈಗಾಗಲೇ ಸಿ.ಟಿ. ರವಿಯವರು ಹೇಳಿದಾಗೆ 3 ಅವಧಿಯನ್ನು ಫಿಕ್ಸ್ ಮಾಡ್ತೀವಿ. 3 ಅವಧಿಯಲ್ಲಿ ಯಾರ್ಯಾರು ಮೊದಲನೇ ಅವಧಿಗೆ ಆಗಬೇಕು, ಯಾರು ಎರಡನೇ ಅವಧಿಗೆ ಆಗಬೇಕು, ಯಾರು ಮೂರನೇ ಅವಧಿಗೆ ಆಗಬೇಕು, ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದ ಸೀಟಿದೆ, ಅಲ್ಲಿಗೆ ಯಾರು ಮೆಂಬರ್ ಅಲ್ಲಿಗೆ ಹೋಗಬೇಕು ಅನ್ನೋದು, ಮತ್ತು ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನ ಇದೆ, ಅಲ್ಲಿಗೆ ಯಾರು ಹೋಗ್ಬೇಕು ಅನ್ನೋದನ್ನ ನಾವು ಚುನಾವಣೆಗೆ ಮುಂಚೆ ನಾವು ಘೋಷಣೆ ಮಾಡಿ ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮಗೆ ನೀವು ತೀರ್ಮಾನ ಮಾಡಿ ಅಂತ ಹೇಳಿದ್ದಾರೆ. ಆ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಆ ತೀರ್ಮಾನ ಇವತ್ತು ಕೊಟ್ಟಿರೋ ನಮ್ಗೆ ಅಧಿಕಾರ ನೀಡಿರೋದ್ರಿಂದ ಅಧಿಕಾರದ ಪ್ರಕಾರ ನಾವು ಮುನ್ಸಿಪಾಲ್ಟಿಯಲ್ಲಿ ಒಮ್ಮತದ ತೀರ್ಮಾನ ನಮ್ಮೆಲ್ಲ ಸದಸ್ಯರು ಒಪ್ಪೋ ರೀತಿಯಲ್ಲಿ ನಾವು ಮಾಡ್ತೀವಿ. ಅದಕ್ಕೋಸ್ಕರ ಇವತ್ತು ಮೀಟಿಂಗ್ ಕರೆದಿದ್ದೀವಿ.